ಸಿಎಂ ಸಿದ್ದರಾಮಯ್ಯ ಅಧಿಕಾರವನ್ನು ಸ್ವಯಂವಾಗಿ ಬಿಟ್ಟುಕೊಟ್ರೆ ಮಾತ್ರ ಬೇರೆ ನಾಯಕರಿಗೆ ಅವಕಾಶ ಸಿಗಲಿದೆ ಎಂದು ಕೋಡಿಮಠ ಸಂಸ್ಥಾನದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಹಾಲುಮತ ಸಮಾಜದವರಿಂದ ಅಧಿಕಾರವನ್ನ ಕಿತ್ತುಕೊಳ್ಳುವುದು ಕಷ್ಟ, ಅವರಾಗಿ ಬಿಟ್ಟರೆ ಮಾತ್ರ ಅವಕಾಶ ಸಾಧ್ಯ ಎಂದು ಪರೋಕ್ಷವಾಗಿ ಸಿದ್ದರಾಮಯ್ಯ ಅವರು ಅಧಿಕಾರ ಬಿಟ್ಟುಕೊಡುವವರೆಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗುವುದಿಲ್ಲ ಎಂಬ ಸಂದೇಶವನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅಧಿಕಾರ ತ್ಯಜಿಸಿದರೆ ಮಾತ್ರ ಡಿಕೆಶಿಗೆ ಅಧಿಕಾರ ದೊರಕಲಿದೆ. ಸಂಕ್ರಾಂತಿ ಫಲ ಹಾಗೂ ಯುಗಾದಿ ಫಲ ಕುರಿತು ಮಾತನಾಡಿದ ಸ್ವಾಮೀಜಿ, ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರಾಯಣಕ್ಕೆ ಸಾಗುವ ಹಿನ್ನೆಲೆಯಲ್ಲಿ ರಾಜರು, ಮಹಾರಾಜರು, ವ್ಯಾಪಾರಸ್ಥರು ಹಾಗೂ ದುಡಿಮೆದಾರರಿಗೆ ಸಂಬಂಧಿಸಿದ ಭವಿಷ್ಯ ಹೇಳಲಾಗುತ್ತಿದೆ ಎಂದರು. ಜನವರಿ ಹದಿನಾಲ್ಕರ ನಂತರ ಸಂಕ್ರಾಂತಿ ಕಳೆದು ಹೋದ ಬಳಿಕ ಈ ಭವಿಷ್ಯವನ್ನು ಸ್ಪಷ್ಟವಾಗಿ ಹೇಳಬಹುದು ಎಂದು ತಿಳಿಸಿದರು. ಯುಗಾದಿ ಕಳೆದ ನಂತರ ಮಳೆ, ಬೆಳೆ, ರೈತರು ಹಾಗೂ ಭೂಮಿಗೆ ಸಂಬಂಧಿಸಿದ ಭವಿಷ್ಯ ತಿಳಿಸಲಾಗುತ್ತದೆ. ಆದರೆ ಪ್ರಸ್ತುತ ಅತಂತ್ರ ಪರಿಸ್ಥಿತಿ ಇರುವುದರಿಂದ ಈಗಲೇ ಸಂಪೂರ್ಣ ಭವಿಷ್ಯ ಹೇಳೋದು ಕಷ್ಟವಾಗಿದೆ ಎಂದು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಸ್ವಲ್ಪ ಕಠಿಣವಾಗಲಿದೆ ಎಂದು ಎಚ್ಚರಿಸಿದ ಸ್ವಾಮೀಜಿ, ಯುಗಾದಿ ಫಲದಲ್ಲಿ ಸುಮಾರು ಎಂಟರಿಂದ ಹತ್ತು ಶೇಕಡ ಜಗತ್ತು ಮುಳುಗುವ ಲಕ್ಷಣಗಳಿವೆ ಎಂದು ಹೇಳಿದರು. ಹಾಲುಮತ ಸಮಾಜದವರಿಂದ ಅಧಿಕಾರ ಬಿಡಿಸಿಕೊಳ್ಳುವುದು ಕಷ್ಟ, ಅವರಾಗಿ ಬಿಟ್ಟರೆ ಮಾತ್ರ ಅವಕಾಶ ಸಾಧ್ಯ, ಇಲ್ಲವಾದರೆ ಪರಿಸ್ಥಿತಿ ಕಠಿಣವಾಗಲಿದೆ ಎಂದು ಹೇಳಿದರು. ಅರಸನ ಭಂಡಾರ ಬಜೆಟ್ ಮುಗಿದ ಬಳಿಕ ಅವರು ಸ್ವಯಂವಾಗಿ ಅಧಿಕಾರ ಬಿಟ್ಟರೆ ಮಾತ್ರ ಸಾಧ್ಯತೆ ಇದೆ, ಇಲ್ಲದಿದ್ದರೆ ಕಷ್ಟ ಎದುರಾಗಲಿದೆ ಎಂದು ಸ್ವಾಮೀಜಿ ಹೇಳಿದ್ದಾರೆ. ಕೇಂದ್ರದಲ್ಲಿಯೂ ಸಂಕಷ್ಟ ಎದುರಾಗುವ ಸೂಚನೆ ಇದೆ ಎಂದು ಹೇಳಿದರು. Bureau report U K nineteen news Belagavi.
ಹಿಂದೆ ಹೇಳಿದ್ದೆ ನಾನು, ಹಾಲು ಮತ್ತು ಸಮಾಜದವ್ರ ಹತ್ರ ಅಧಿಕಾರವನ್ನು ಬಿಡಿಸ್ಕೊಳ್ಳೋದು ಕಷ್ಟ ಅಂತ. ಅವರಾಗೆ ಬಿಟ್ಟರೆ ಅವಕಾಶ ಇದೆ, ಇಲ್ಲದೆ ಹೋದರೂ ಕಷ್ಟ. ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಇದೆಲ್ಲ ಆಗಬೇಕು. ಆದಮೇಲೆ ಅವರಾಗೆ ಬಿಟ್ಟರು ಸಾಧ್ಯ ಇದೆ, ಇಲ್ಲದೆ ಕಷ್ಟ ಇದೆ.
ಇಡೀ ದೇಶದ್ದೇ ನೋಡೋದಾದ್ರೆ, ಇಡೀ ದೇಶದ ನೋಡೋದಾದ್ರೆ
ಅಂತಂದರೆ
ಇಡೀ ದೇಶದ್ದೇ ನೋಡೋದಾದ್ರೆ ರಾಜಕೀಯ ಪರಿಸ್ಥಿತಿ.
ದೇಶದ ರಾಜಕೀಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕೇಳ್ತಿದ್ದಾರೆ.
ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಕೇಳಿದ್ದಲ್ಲ, ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅಂತ ಹೇಳಿದ್ದ ಹೇಳಿಕೆ ಬಂದೆ.
ಹಾಂ ಹಾಂ
ಇದನ್ನು ಮೊನ್ನೆ ಹೇಳಿದ್ದಲ್ಲ, ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಕಳಿಬೇಕು, ಅವರಾಗೆ ಬಿಟ್ಟರೆ ಅವಕಾಶ ಇದೆ.
ಹಾಂ.
ಗುರುಗಳೇ, ನಂದೊಂದು ಪ್ರಶ್ನೆ ಇದೆ. ಮಹಿಳೆಯರಿಗೆ ಇರುವಂಥ ಬಂಗಾರದ ಬೆಲೆ ಇಷ್ಟೊಂದು ಹೆಚ್ಚಿಗೆ ಆಗ್ತಾ ಇದೆಯಲ್ಲ, ಇದಕ್ಕೆ ಯಾವ ರೀತಿ ಪರಿಹಾರ?
ಮತ್ತು ನನಗೆ ಸಂಬಂಧಪಟ್ಟದ್ದಲ್ಲ. ಆಶೀರ್ವಾದ ಏನೋ ಕೇಳಿ, ಆ ಬೆಲೆ ಕಟ್ಕೊಂಡು ನಾನು ಬಂಗಾರನೇ ಹಾಕಲ್ಲ, ಏನು ಮಾಡೋದು?
ಆದರೆ ಸಾಮಾನ್ಯರಿಗೆ ಬೇಕಲ್ಲ.
ಭಾಳ ವಿಸ್ತಾರವಾಗಿ ಹೇಳೋಕೆ ಟೈಮ್ ಮತ್ತೆ ಹನ್ನೆರಡು ಕಾಲ ಬೇರೆ ಕಡೆ ಇದೆ ಹೋಗೋದು.